ಮುಸ್ಲಿಮನಾಗಿ ಹುಟ್ಟಿದ್ದು ಆತನ ಮೊದಲ ಅಪರಾಧ. ಬಿಜೆಪಿಯ ಕಡುಕೋಮವಾದಿ ನೀತಿಯನ್ನು ವಿರೋಧಿಸಿದ್ದು ಎರಡನೆಯ ಪಾತಕ. ದೆಹಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಎಡಪಂಥೀಯ ವಿದ್ಯಾರ್ಥಿ ನಾಯಕನಾದದ್ದು ಮೂರನೆಯ ದೇಶದ್ರೋಹ. ಉಮರ್ ವಿಚಾರಣೆ ಸದ್ಯದಲ್ಲಿ ಮುಗಿಯುವಂಥದ್ದಲ್ಲ. ಈ ಪ್ರಕರಣದಲ್ಲಿ ಕಟಕಟೆಯಲ್ಲಿ ನಿಂತು ವಿಚಾರಣೆ ಎದುರಿಸ್ತಾ ಇರೋದು ನಮ್ಮ ನ್ಯಾಯ ವ್ಯವಸ್ಥೆಯೇ ಹೊರತು ವಿನಾ umar khalid ಅಲ್ಲ ಅಂತಾರೆ ಕಾನೂನು ತಜ್ಞರು. ಮೋದಿಯವರ ಮಡಿಲಲ್ಲಿ ಆಡುವ, ಆಳುವವರ ಬೂಟು ನೆಕ್ಕುವ ಗೋಧಿ ಮೀಡಿಯಾ 2016ರಲ್ಲೇ ಉಮರ್ ಅವರ ವಿಚಾರಣೆ ನಡೆಸಿ ಅವರಿಗೆ ದೇಶದ್ರೋಹಿ ಪಟ್ಟವನ್ನು ಸಹ ಕಟ್ಟತ್ತೆ. ತೀವ್ರ ದಾಳಿಗೆ ತುತ್ತಾಗಿರುವ ಜನತಂತ್ರದ ಹಲವು ಶಕ್ತಿಗಳಲ್ಲಿ, ನಾನಾ ಚಹರೆಗಳಲ್ಲಿ ಉಮರ್ ಕೂಡ ಒಬ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ದ್ವೇಷವನ್ನ ಪ್ರೀತಿಯಿಂದ ಗೆಲ್ಲಬೇಕು ಅಂತ ಸಾರಿದ ದೇಶಪ್ರೇಮಿ ಯುವಕನೊಬ್ಬ ವಿಚಾರಣೆಯೇ ಇಲ್ಲದೆ 4 ವರ್ಷಗಳಿಂದ ಜೈಲಿನಲ್ಲಿ ಕೊಳಿತಾ ಇದ್ದಾನೆ. ಅತ್ತ ವಿಚಾರಣೆಯೂ ಇಲ್ಲ, ಇತ್ತ ಜಾಮೀನೂ ಇಲ್ಲ. umar khalid ಅನ್ನೋ 36 ಹರೆಯದ ವಿದ್ಯಾರ್ಥಿ ನಾಯಕನನ್ನ ಸೆರೆಮನೆಗೆ ತಳ್ಳಿ ಇಂದಿಗೆ 4 ವರ್ಷಗಳಾಗಿದೆ. ಮುಸ್ಲಿಮನಾಗಿ ಹುಟ್ಟಿದ್ದು ಆತನ ಮೊದಲ ಅಪರಾಧ. ಬಿಜೆಪಿಯ ಕಡುಕೋಮವಾದಿ ನೀತಿಯನ್ನು ವಿರೋಧಿಸಿದ್ದು ಎರಡನೆಯ ಪಾತಕ. ದೆಹಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಎಡಪಂಥೀಯ ವಿದ್ಯಾರ್ಥಿ ನಾಯಕನಾದದ್ದು ಮೂರನೆಯ ದೇಶದ್ರೋಹ. ಬೇಲ್ ಅಥವಾ ಜಾಮೀನು ಅನ್ನೋದು ಕಾನೂನು, ಜೈಲ್ ಅನ್ನೋದು ಅಪವಾದ ಆಗ್ಬೇಕು ಅಂತ ಸುಪ್ರೀಂ ಕೋರ್ಟ್ ಮತ್ತೆ ಮತ್ತೆ ಹೇಳ್ತಾ ಇದೆ. UAPA ಅನ್ನೋ ಕರಾಳ ಕಾಯ್ದೆ ಪ್ರಕಾರ ಬಂಧನಕ್ಕೆ ಒಳಗಾದವರಿಗೂ ಈ ಮಾತು ಅನ್ವಯಿಸತ್ತೆ ಅಂತ ಕೂಡ ಸಾರಿದೆ. ಆದ್ರೆ ಉಮರ್ಗೆ ಜಾಮೀನು ನಿರಾಕರಿಸ್ತಾನೆ ಬರಲಾಗ್ತಾ ಇದೆ. ಅಧೀನ ನ್ಯಾಯಾಲಯಗಳು, ಹೈಕೋರ್ಟ್ಗಳು ಈ ಕಿವಿ ಮಾತಿಗೆ ಕಿವುಡಾಗಿದೆ. ಕಡೆಗೆ ಸುಪ್ರೀಂ ಕೋರ್ಟ್ ಕೂಡ ತನ್ನ ವಚನವನ್ನ ತಾನೇ ಕಡೆಗಣಿಸಿದಂತೆ ತೋರ್ತಾ ಇದೆ. ನಮ್ಮ ಕಣ್ಣೆದುರೇ ಜರುಗಿರುವಂತಹ ಬಹುದೊಡ್ಡ ವಿಚಿತ್ರ ವಿಡಂಬನೆ ಇದು. ಕಳೆದ ತಿಂಗಳು ಅಂದ್ರೆ ಆಗಸ್ಟ್ 13ಕ್ಕೆ ಸುಪ್ರೀಂ ಕೋರ್ಟ್ ಇದೇ UAPA ಆರೋಪಿಗೆ ಜಾಮೀನನ್ನ ನೀಡಿತ್ತು. Bail is a rule and jail is an exception ಅನ್ನುವಂಥ ನ್ಯಾಯಮೂರ್ತಿಗಳಾದ ಅಭಯ್ ಎಸ್ ಓಕಾ ಮತ್ತು ಆಗಸ್ಟಿನ್ ಜಾರ್ಜ್ ಮಾಸಿ ಅವರು ಸಾರಿದ್ರು. UAPA ಕೇಸ್ಗಳಿಗೂ ಈ ಮಾತು ಅನ್ವಯಿಸುತ್ತೆ. ನ್ಯಾಯಾಲಯಗಳು ಅರ್ಹ ಕೇಸುಗಳಲ್ಲೂ ಕೂಡ ಜಾಮೀನನ್ನ ನಿರಾಕರಿಸೋದು ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಅಂತ ಅವರು ಸ್ಪಷ್ಟಪಡಿಸಿದ್ರು. ಅಪರಾಧದ ಸ್ವರೂಪ ಯಾವುದೇ ಆಗಿರಲಿ ಆರೋಪಿಗೆ ಜಾಮೀನನ್ನ ನಿರಾಕರಿಸುವಂತಿಲ್ಲ ಅಂತ ಕಳೆದ ಜುಲೈ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ JB Pardiwala ಮತ್ತು ಉಜ್ಜಲ್ ಭುಯಾನ್ ಹೇಳಿದ್ರು. ಅತ್ಯಾಚಾರ ಮತ್ತು ಕೊಲೆಯಂತಹ ಗಂಭೀರ ಅಪರಾಧಗಳ ಆರೋಪಿಗಳಿಗೆ ಜಾಮೀನು ಸಿಗತ್ತೆ. ವಿಚಾರಣೆಗೂ ಮೊದಲೇ 4 ವರ್ಷಗಳ ಸೆರೆವಾಸ ಮೂಲಭೂತ ಹಕ್ಕುಗಳ ಉಲ್ಲಂಘನೆ. ಉಮರ್ ವಿಚಾರಣೆ ಸದ್ಯದಲ್ಲಿ ಮುಗಿಯುವಂಥದ್ದಲ್ಲ. ಈ ಪ್ರಕರಣದಲ್ಲಿ ಕಟಕಟೆಯಲ್ಲಿ ನಿಂತು ವಿಚಾರಣೆ ಎದುರಿಸ್ತಾ ಇರೋದು ನಮ್ಮ ನ್ಯಾಯ ವ್ಯವಸ್ಥೆಯೇ ಹೊರತು ವಿನಾ umar khalid ಅಲ್ಲ ಅಂತಾರೆ ಕಾನೂನು ತಜ್ಞರು.
2020ರ ಸೆಪ್ಟೆಂಬರ್ನಲ್ಲಿ ದೆಹಲಿಯ ಕೋಮು ಗಲಭೆಗಳು 53 ಪ್ರಾಣ ಬಲಿ ಪಡೆಯುತ್ತೆ. ಈ ಪೈಕಿ ಮುಸಲ್ಮಾನರದು ದೊಡ್ಡ ಸಂಖ್ಯೆ ಇದೆ. ಈ ಸಂಬಂಧದ ಶಾಂತಿ ಯಾತ್ರೆಯಲ್ಲಿ ಉಮರ್ ಭಾಗವಹಿಸಿದ್ರು. ಅದೇ ತಿಂಗಳ 14ರಂದು ಉಮರ್ ಅವರನ್ನ UAPA ಅನ್ನು ಮನುಷ್ಯತ್ವ ವಿರೋಧಿ ಕಾಯ್ದೆಯಡಿ ಬಂಧಿಸಲಾಯಿತು. 4 ವರ್ಷಗಳಲ್ಲಿ ಉಮರ್ ಹಲವಾರು ಕೋರ್ಟ್ಗಳ ಕದ ಬಡಿದಿದ್ದಾರೆ. ನ್ಯಾಯ ದೇವತೆಯ ಬಾಗಿಲುಗಳು, ಹೆಬ್ಬಾಗಿಲುಗಳು ಈತನ ಪಾಲಿಗೆ ಬಿಗಿಯಾಗಿ ಮುಚ್ಚೋಗ್ಬಿಟ್ಟಿದೆ. ದೆಹಲಿ ಕೋಮು ಗಲಭೆಗಳ ತರುವಾಯ ಪೊಲೀಸರು 2,500ಕ್ಕೂ ಹೆಚ್ಚು ಮಂದಿಯನ್ನ ಬಂಧಿಸಿದ್ರು. 4 ವರ್ಷಗಳ ಹಿಯರಿಂಗ್ಗಳಲ್ಲಿ ನ್ಯಾಯಾಲಯಗಳು 2,000ಕ್ಕೂ ಹೆಚ್ಚು ಮಂದಿ ಆರೋಪಿಗಳಿಗೆ ಜಾಮೀನನ್ನ ನೀಡಿದೆ. ಬೇಕಾಬಿಟ್ಟಿ ಬೇಜವಾಬ್ದಾರಿ ತನಿಖೆಗಾಗಿ ದೆಹಲಿ ಪೊಲೀಸರನ್ನ ತರಾಟೆಗೆ ಸಹ ತೆಗೆದುಕೊಂಡಿದೆ. ಉಮರ್ ಅವರನ್ನ ವ್ಯಾಪಕ ಪಿತೂರಿಯ ಕೇಸ್ನಲ್ಲಿ ಇರುಕಿಸಿ ಇತರೆ 17 ಮಂದಿಯ ಜೊತೆಗೆ ದಸ್ತಗಿರಿ ಮಾಡಲಾಗಿತ್ತು. ಈ ಪೈಕಿ ಹಲವರು ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಮೊದಲ ಸಲ ಕಡಕಡಡುಮಾ ನ್ಯಾಯಾಲಯದಲ್ಲಿ ಉಮರ್ ಜಾಮೀನನ್ನ ಕೇಳಿದ್ದು 2022ರ ಮಾರ್ಚ್ ತಿಂಗಳಲ್ಲಿ. ಅಲ್ಲಿಗೆ ಆತನ ಬಂಧನವಾಗಿ 1.5 ವರ್ಷ ಕಳೆದಿತ್ತು. ಜಾಮೀನನ್ನ ನಿರಾಕರಿಸಲಾಯಿತು. ಅನಂತರ 2022ರ ಅಕ್ಟೋಬರ್ ತಿಂಗಳಲ್ಲಿ ಡೆಲ್ಲಿ ಹೈಕೋರ್ಟ್ ಕೂಡ ಜಾಮೀನನ್ನ ನೀಡಿರಲಿಲ್ಲ. ತದನಂತರ 2024ರ ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದರು. ಈತನ ಜಾಮೀನು ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ 11 ತಿಂಗಳಲ್ಲಿ 14 ಸಲ ಮುಂದೂಡಿದೆ. ಎರಡೂ ಕಡೆ ನ್ಯಾಯವಾದಿಗಳ ಗೈರು ಹಾಜರಿಯಿಂದಾಗಿ ಇಲ್ಲವೇ ಪ್ರಾಸಿಕ್ಯೂಷನ್ನ ಮನವಿಯ ಮೇರೆಗೆ ಈ ಮುಂದೂಡಿಕೆಗಳು ನಡೆದಿದೆ. ಇದೇ ಫೆಬ್ರವರಿ 14ಕ್ಕೆ ಜಾಮೀನು ಕೋರಿಕೆ ಅರ್ಜಿಯನ್ನ ಉಮರ್ ವಾಪಸ್ ಪಡಿತಾರೆ. ಅಧೀನ ನ್ಯಾಯಾಲಯದ ಮುಂದೆ ಪುನಃ ಅರ್ಜಿ ಸಲ್ಲಿಸ್ತಾರೆ. ವಿಚಾರಣೆ ಆರಂಭದಲ್ಲಿ ಆಗಿರುವಂತಹ ದೀರ್ಘ ವಿಳಂಬ ಮತ್ತು ಇದೇ ಕೇಸಿನ ಇತರೆ ಆರೋಪಿಗಳಿಗೆ ಜಾಮೀನು ನೀಡಿರುವಂತೆ ನಮಗೂ ಜಾಮೀನನ್ನ ಕೊಡಿ ಅಂತ ಕೋರ್ತಾರೆ. ಮೇ 28ಕ್ಕೆ ಜಾಮೀನನ್ನ ನಿರಾಕರಿಸಿದ ಆದೇಶ ಹೊರಬೀಳುತ್ತೆ. ಇದೀಗ ಜಾಮೀನು ಅರ್ಜಿ ಡೆಲ್ಲಿ ಹೈಕೋರ್ಟ್ನ ಮುಂದಿದೆ. ಉಮರ್ಗೆ ಜಾಮೀನು ನೀಡಿಕೆ ಕುರಿತು ನಿಮ್ಮ ನಿಲುವನ್ನ ತಿಳಿಸಿ ಅಂತ ಜುಲೈ ತಿಂಗಳ ಹಿಯರಿಂಗ್ನಲ್ಲಿ ಡೆಲ್ಲಿ ಪೊಲೀಸರನ್ನ ಕೇಳಿದೆ ನ್ಯಾಯಾಲಯ. ಖಟ್ಟರ್ ಕೋಮುವಾದಿಗಳಿಂದ ಉಮರ್ ಹತ್ಯೆಯ ಪ್ರಯತ್ನವೂ ನಡೆಯುತ್ತೆ. ಮೋದಿಯವರ ಮಡಿಲಲ್ಲಿ ಆಡುವ, ಆಳುವವರ ಬೂಟು ನೆಕ್ಕುವ ಗೋಧಿ ಮೀಡಿಯಾ 2016ರಲ್ಲೇ ಉಮರ್ ಅವರ ವಿಚಾರಣೆ ನಡೆಸಿ ಅವರಿಗೆ ದೇಶದ್ರೋಹಿ ಪಟ್ಟವನ್ನು ಸಹ ಕಟ್ಟತ್ತೆ. JNU ಕೇಸ್ನಲ್ಲಿ ಉಮರ್ ಅವರನ್ನ ಇರುಕಿಸಿ ದ್ವೇಷ, ಅಪಪ್ರಚಾರ, ಸುಳ್ಳು ಮಾಹಿತಿಯ ಹೊಳೆಯನ್ನೇ ಹರಿಸತ್ತೆ. ಜನಮಾನಸದಲ್ಲಿ ಹಸಿ ಸುಳ್ಳುಗಳನ್ನ ಬಿತ್ತಿತ್ತು. TRP ಜೊತೆಗೆ ಆಳುವವರ ಕೃಪಾಶ್ರಯದ ಧಾರಾಳ ಫಸಲನ್ನ ಕಟಾವು ಮಾಡಿಕೊಂಡಿತ್ತು. 2020ರ ಅಕ್ಟೋಬರ್ನಲ್ಲಿ ಉಮರ್ ಗೆಳೆಯರು ಜೈಲಿನಲ್ಲಿದ್ದ ಮಿತ್ರನಿಗೆ ಬಹಿರಂಗ ಪತ್ರವೊಂದನ್ನ ಬರೆದಿದ್ರು. ದೇಶದ ಅಂತಃಸಾಕ್ಷಿಯನ್ನ ಬಡಿದೆಬ್ಬಿಸುವ ಒಕ್ಕಣೆ ಆ ಪತ್ರದಲ್ಲಿ ನಿಗಿನಿಗಿಸಿತ್ತು. ಇಂದಿಗೂ ಮುಂದಿಗೂ ಪ್ರಸ್ತುತ ಒಕ್ಕಣೆ ಇದು. ಆಯ್ದ ಕೆಲ ಭಾಗಗಳು ಈ ರೀತಿ ಇದೆ. ದೆಹಲಿ ಕೋಮುಗಲಭೆಗಳ ನೈಜ ಅಪರಾಧಿಗಳನ್ನ ಬಿಟ್ಟು ಪೌರತ್ವ ತಿದ್ದುಪಡಿ ಕಾಯ್ದೆ ವಿರುದ್ಧ ಶಾಂತಿಯುತ ಆಂದೋಲನ ನಡೆಸಿದವರ ಹೆಸರಿಗೆ ಮಸಿ ಬಳಿಯಬೇಕಿತ್ತು. ಉಮರ್ ಅವರಿಗೆ ಕೋಮು ಗಲಭೆಗಳ ಮಾಸ್ಟರ್ ಮೈಂಡ್ ಅನ್ನು ಹಣೆಪಟ್ಟಿ ಹಚ್ಚಿ ಸೆರೆಗೆ ತಳ್ಳಬೇಕಾಗಿತ್ತು. ಸಾಮರಸ್ಯ ಮತ್ತು ಸಮಾನತೆ ಕುರಿತು ಮಾತಾಡ್ತಾ ಇದ್ರೂ ನಿನ್ನತ್ತ ಗುರಿಯನ್ನ ತಿರುಗಿಸಲಾಯಿತು.
ಇತ್ತೀಚಿನ ವರ್ಷಗಳಲ್ಲಿ ನೀನಿಲ್ಲದ ವಾತಾವರಣಕ್ಕೆ ಕಾಲಕ್ರಮೇಣ ಒಗ್ಗಿ ಹೋಗ್ತಾ ಇದ್ದೇವೆ ಅನ್ನೋ ಕಳವಳ ನಮ್ಮನ್ನ ಕಾಡ್ತಾ ಇದೆ. ಸಂವಿಧಾನವು ದಯಾಪಾಲಿಸಿರುವಂಥ ಸಮಾನ ಪೌರತ್ವಕ್ಕಾಗಿ ಕೊರಳೆತ್ತಿದಂಥ ಯುವ ಪ್ರತಿಭೆಗಳನ್ನ ಜೈಲಿಗೆ ಹಾಕ್ತಾ ಇರೋದಕ್ಕೆ ನಾವು ಒಗ್ಗು ಹೋಗಿದ್ದೇವೆ. ನಮ್ಮ ಹಕ್ಕುಗಳಿಗಾಗಿ ಹೋರಾಡಿದ ಅತ್ಯುತ್ತಮ ಆಂದೋಲನಕಾರರನ್ನ ಕಲ್ಪಿತ ಆರೋಪಗಳ ಮೇರೆಗೆ ಸೆರೆ ತಳ್ಳಿರುವಂಥ ಕೃತ್ಯಕ್ಕೆ ನಾವು ಒಗ್ಗು ಹೋಗಿದ್ದೇವೆ. ಪ್ರೈಮ್ ಟೈಮ್ ಟೆಲಿವಿಷನ್ ಪರದೆಗಳ ಮೇಲೆ ನಿತ್ಯ ನಲಿದಾಡುವ ಸ್ತ್ರೀ ದ್ವೇಷ, ಹುಸಿ ದೇಶಭಕ್ತಿಗಳ ಅಬ್ಬರ ದ್ವೇಷ ಬಿತ್ತನೆಗೆ ಹೊಂದ್ಕೊಂಡ್ಬಿಟ್ಟಿದ್ದೇವೆ. ಹೊಂಚು ಹಾಕಿರುವಂಥ ಭಯದ ಭಾವನೆಗೆ, ಮಧ್ಯರಾತ್ರಿಯ ಕದ ಬಡಿತಗಳಿಗೆ, ಸ್ವಯಂ ಸೆನ್ಸಾರ್ಶಿಪ್ಗಳಿಗೆ ಒಗ್ಗು ಹೋಗಿದ್ದೇವೆ. ಹಾತ್ರಸ್ನ ದಲಿತ ಯುವತಿಯ ಮೇಲಿನ ಅತ್ಯಾಚಾರ ಮತ್ತು ಹತ್ಯೆ, ಅದರ ನಂತರದ ವಿಕೃತ ನ್ಯಾಯವು ನಮ್ಮ ಸಾರ್ವಜನಿಕ ಬದುಕಿನಲ್ಲಿ ಆಳಕ್ಕೆ ಇಳಿದಿರುವಂಥ ಕೊಳೆತದತ್ತ ಬೆರಳು ಮಾಡಿದೆ. ಇಂತಹುದು ಯಾವುದೂ ನಮ್ಮ ಆತ್ಮಸಾಕ್ಷಿಗಳನ್ನ ಕಲಕುತ್ತಿಲ್ಲ. ಎಂಥ ಘೋರ ನಂಜನ್ನು ನಾವು ಅರಗಿಸಿಕೊಂಡು ಆರಾಮಾಗಿದ್ದೇವೆ ಅಂತ ತೋರ್ತಾ ಇದೆ. ಮುಸಲ್ಮಾನರು, ದಲಿತರು ಹಾಗೂ ಆದಿವಾಸಿಗಳ ದೊಂಬಿ ಹತ್ಯೆಗಳನ್ನ ನಡೆಸಿ ಅವುಗಳನ್ನ ನೇರ ಪ್ರಸಾರ ಮಾಡಿ ಸೆಲ್ ಫೋನುಗಳಲ್ಲಿ ಸೆರೆ ಹಿಡಿದು ಸೆಲ್ಫಿಗಳನ್ನ ತೆಗೆದು ಹಂಚಿಕೊಂಡು ಸಂಭ್ರಮಿಸ್ತಾ ಇರೋದಕ್ಕೆ ನಾವು ಹೇಗೆ ಒಗ್ಗಿ ಹೋಗಿದೆಯೋ ಹಾಗೆ ನಿನ್ನ ಗೈರು ಹಾಜರಿಗೂ ಒಗ್ಗಿ ಹೋಗ್ತಾ ಇವೆಯಾ ಅನ್ನೋ ಸಂಕಟ ನಮ್ಮನ್ನ ಚುಚ್ಚುತ್ತಾ ಇದೆ. ಇಂಥ ವಿಷಮ ಕೃತ್ಯಗಳ ಕಟು ವಾಸ್ತವಗಳಿಗೆ ಒಗ್ಗಿಕೊಳ್ಳೋದಿಲ್ಲ ಅಂತ ಎದೆ ಸೆಟಿಸಿದ ಹಿಡಿಯಷ್ಟು ವ್ಯಕ್ತಿಗಳಲ್ಲಿ ನೀನು ಒಬ್ಬನಾಗಿದ್ದೆ. ಭಯಕ್ಕೆ ಶರಣಾಗಿ ಪಾರ್ಶ್ವವಾಯು ಪೀಡಿತನಾಗೋಕೆ ನೀನು ಒಪ್ಪಲಿಲ್ಲ. ನಿನ್ನನ್ನ ಹತ್ಯೆ ಮಾಡುವ ಪ್ರಯತ್ನ ನಡೀತು. ದೇಶದ್ರೋಹದ ಪಟ್ಟ ಕಟ್ಟಲಾಯಿತು. ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಮಾಡಲಾಯಿತು. ಮೀಡಿಯಾ ತನ್ನದೇ ಅನ್ಯಾಯದ ವಿಚಾರಣೆಯನ್ನು ನಡೆಸಿತು. ಇಂತಹ ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನ ನಿನಗೆ ನೀಡಲಾಗಿತ್ತು. ಅವುಗಳನ್ನ ನೀನು ಲೆಕ್ಕಿಸಲಿಲ್ಲ. ಪರಮ ಹಠಮಾರಿ ನೀನು. ಆತ್ಮಘನತೆಗಾಗಿ ಹಲ್ಲು ಕಚ್ಚಿ ಹೋರಾಡಿದ ಶಾಹೀನ್ ಬಾಗ್ನಂತೆ, ಬಿಲ್ಕಿಸ್ ಬಾನೋ ಅಕ್ಕನಂತೆ ದೇಶ ಅಂದ್ರೆ ಜನ, ಆ ಜನಕ್ಕಾಗಿ ದನಿ ಎತ್ತಿದ್ದೇ ನೀನು ಮಾಡಿದ ಪರಮ ಪಾತಕ. ಎಡ್ವರ್ಡೋ ಗಲಿಯಾನೋ ಲ್ಯಾಟಿನ್ ಅಮೆರಿಕನ್ ಸಾಹಿತಿಯವರು. ಈ ಮಾತಿನಲ್ಲಿ ಹೇಳೋದಾದ್ರೆ ಈ ಪ್ರಪಂಚ ತೆಳಕೆಳಗಾಗಿ ಹೋಗಿದೆ. ದ್ವೇಷ ಬಿತ್ತುವವರು ಗಹಗಹಿಸಿ ಮೆರೆದಾಡ್ತಾ ಇದ್ದಾರೆ. ಪ್ರೀತಿ, ಸಹಾನುಭೂತಿ, ಕಾರುಣ್ಯ, ನ್ಯಾಯದ ಪಕ್ಷಪಾತಿಗಳನ್ನ ಖಳನಾಯಕರಂತೆ, ರಕ್ಕಸರಂತ ಬಿಂಬಿಸಲಾಗ್ತಾ ಇದೆ. ನಿನ್ನ ವಿರುದ್ಧ 11,000 ಪುಟಗಳ ಆಪಾದನ ಪಟ್ಟಿಯನ್ನು ಸಲ್ಲಿಸಲಾಗಿದೆ. ಜಗತ್ತು ಕಂಡಿರುವ ಅತಿ ದೀರ್ಘ ಕಲ್ಪನೆಯ ಕತೆ ಇದು. ಸರ್ಕಾರವನ್ನ ವಿರೋಧಿಸೋದು ಮತ್ತು ಮುಸಲ್ಮಾನನಾಗಿ ಹುಟ್ಟೋದು ದೊಡ್ಡ ಅಪರಾಧವಾಗಿ ಹೋಗ್ಬಿಟ್ಟಿದೆ. ನೀನು ಮುಸಲ್ಮಾನನೋ ಅಥವಾ ನಿರೀಶ್ವರವಾದಿಯೋ ಅಂತ ಕೆಲವು ವಲಯಗಳಲ್ಲಿ ಚರ್ಚೆ ನಡೀತಾ ಇರೋದು ತಮಾಷೆಯ ವಿಷಯವಾಗಿ ತೋರ್ತಾ ಇದೆ. ಯಾಕಂದ್ರೆ ನೀನು ಈ ಜಗತ್ತಿನ ವಿಶ್ಲೇಷಣೆಗೆ ಬಳಸಿರುವ ಸಾಧನ ಚಲನಶೀಲ ಮಾರ್ಕ್ಸ್ವಾದ. ನೀನು ಮುಸಲ್ಮಾನನಾಗಿ ಹುಟ್ಟಿದ್ದಿ ಅಂತ ಹೆಜ್ಜೆ ಹೆಜ್ಜೆಗೆ ನಿನಗೆ ನೆನಪು ಮಾಡಿಕೊಡ್ಲಾಗ್ತಾ ಇದೆ. ಜೈಷ್ ಎ ಮೊಹಮ್ಮದ್ ಗುಂಪಿಗೆ ಸೇರಿದವನೆಂದು, ದೇಶದ್ರೋಹಿ ಎಂದು, ಮುಸಲ್ಮಾನನೆಂದು ಕರೆದು ನಿನ್ನ ಬೇಟೆ ಆಡ್ಲಾಗ್ತಾ ಇದೆ. ಆದ್ರೆ ನೀನು ಇದ್ಯಾವುದೂ ಆಗಿರ್ಲಿಲ್ಲ. ತೀವ್ರ ದಾಳಿಗೆ ತುತ್ತಾಗಿರುವ ಜನತಂತ್ರದ ಹಲವು ಶಕ್ತಿಗಳಲ್ಲಿ, ನಾನಾ ಚಹರೆಗಳಲ್ಲಿ ಉಮರ್ ಕೂಡ ಒಬ್ರು. ಆಸೆಯನ್ನ ಕಳೆದುಕೊಂಡಿಲ್ಲ ನಾವು. ಆದ್ರೆ ಆಸೆಯನ್ನ ಜೀವಂತ ಇರಿಸಿಕೊಳ್ಳೋದು ಕೂಡ ಒಂದು ದೊಡ್ಡ ಸಂಘರ್ಷ ಅಂತಾರೆ ಉಮರ್ ಅವರ ಆತ್ಮ ಸಂಗಾತಿ ಬನನ್ ಜ್ಯೋತ್ಯ ಲಾಹಿರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.